ಪರ್ಫಾರ್ಮೆನ್ಸ್ ವೈಸ್ ಎರಡು power weeder ಮಾಡೋ ಕೆಲಸ ಇದು ಒಂದೇ ಮಾಡುತ್ತೆ ಸರ್.
ಓಕೆ, ಇದೊಂದೇ power weeder ಮಾಡುತ್ತೆ, ಎರಡು ಮಾಡುತ್ತೆ.
ಇದೊಂದೇ power weeder advance technology sir ಇದು.
ಓಕೆ,
ನಮ್ಮ ರೈತರಿಗೆ ಸೆಕೆ ಆಯ್ತು, ಬಿಸಿಲಲ್ಲಿ ಏನಾದ್ರೆ cooling fan system, AC system ಕೂಡ ಇದೆ ಇದರಲ್ಲಿ. ನೋಡ್ಬೋದು ಸರ್ ನೀವು ಸುತ್ತು ಗಾಳಿ ನೋಡಿ ಸರ್.
ಓ ಹೋ, ತಣ್ಣಗೆ AC ತರ ಬರ್ತಾ ಇದೆ ವೀಕ್ಷಕರೇ.
ಹೌದು ಸರ್, ಗಾಳಿ ನೋಡ್ಬೋದು sir. RPM meter 000 on ಆಗಿದೆ ಇವಾಗ.
Meter.
ನೀವು machine run ಆಗ್ಬೇಕಾದ್ರೆ ಈ ಮೀಟರ್ ಕೂಡ ರನ್ ಆಗುತ್ತೆ.
Okay
ಇದು ಬಂದ್ಬಿಟ್ಟು ಚೇತಕ್ ಅಂತ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ನಾವು ಲಾಂಚ್ ಮಾಡ್ತಾ ಇದೀವಿ. ಇದು ಬಂದ್ಬಿಟ್ಟು 7.5 HP Rato engine ಆಗಿರುತ್ತೆ.
okay okay
big gear box ಬರುತ್ತೆ. ನೀವು ನೋಡ್ಬೋದು, ಇದ್ರ ಸ್ಪೆಷಲ್ ಏನಂದ್ರೆ ಎಲ್ಲಾ ತರದ ವೀಡರ್ ತರ ಈ ವೀಡರ್ ಅಲ್ಲ, ಇದೊಂಥರ ಸ್ಪೆಷಲ್ ವೀಡರ್. ನಮ್ ರೈತರ ಹತ್ರ ಫೀಡ್ಬ್ಯಾಕ್ ತಗೊಂಡ್ಬಿಟ್ಟು ಆ ತರ ಈ ತರ ವಿಡಿಯೋ ಮಾಡ್ಸಿದೀವಿ ಸರ್. ಇದು ಮೈಲೇಜ್ ವೈಸ್ ಬಂದ್ಬಿಟ್ಟು ಇದಕ್ಕೆ ಹಾಕಿರೋದು ಜಪಾನ್ ಕಾರ್ಪೆಟ್ ಸರ್. 1 ಲೀಟರ್ಗೆ 1.5 ಗಂಟೆ ಮೈಲೇಜ್ ಬರುತ್ತೆ ಸರ್.
okay
3 litre petrol tank capacity ಇರುತ್ತೆ ಸರ್ ಇದ್ರಲ್ಲಿ.
okay 3 ಲೀಟರ್ ಇದೆ tank.
ಹೌದು ಸರ್, ATV tyre sir ಇದು.
Okay
gauge wheel support ಆಗ್ಲಿಲ್ಲ, ಇದು ಎಲ್ಲ ಎಲ್ಲ ಜಾಸ್ತಿ ಗೇಜ್ ವೀಲ್ ಅವಶ್ಯಕತೆ ಇರಲ್ಲ ಇದಕ್ಕೆ.
okay
ಇದು ಬಂದ್ಬಿಟ್ಟು ಟೈರ್ ಅಲ್ಲೇ ನೀವು ಮುಕ್ಕಾಲ್ ಭಾಗ ಕೆಲಸ ಮಾಡ್ಕೊಬಹುದು. Next water bottle holder ಕೊಟ್ಟಿದೀವಿ, water bottle ಇಟ್ಕೋಬಹುದು.
okay okay okay
ಮತ್ತೆ ಒಂದು ಅಂಬ್ರಲಾ, ಹ್ಯಾಂಡ್ ಗ್ಲೌಸ್ ಮತ್ತೆ ಹ್ಯಾಟ್ ಕೂಡ ಕೊಡ್ತಾ ಇದೀವಿ ಸರ್ ನಮ್ಮ ರೈತರಿಗೆ.
okay, A to Z ಅವರಿಗೆ.
A to Z 32 bladers, heavy rotavator plus ಒಂದು ಸಿಂಗಲ್ ನೇಗ್ಲು ಕೊಡ್ತೀವಿ ಸರ್.
okay, ಒಂದ್ ವೀಕ್ಷಕರೇ ನಮಸ್ಕಾರ. ಫಸ್ಟ್ ಟೈಮ್ ಏನಂತಂದ್ರೆ ಕರ್ನಾಟಕದಲ್ಲಿ ನಂದೇ ಚಾನಲ್ ಅಲ್ಲಿ ಲಾಂಚ್ ಮಾಡ್ತಾ ಇದ್ದಾರೆ ಚೇತಕ್ ಕಂಪನಿಯ ಪ್ರೀಮಿಯಂ ಏನಂತಂದ್ರೆ power weeder. ಇದನ್ನ ಅಡ್ವಾನ್ಸ್ ಟೆಕ್ನಾಲಜಿ ಇದೆ. First time power weeder AC ಇರುವಂತ power weeder ಅಂದ್ರೆ ಇದೆ ಅಂತ ಅನ್ಕೋತೀನಿ ನಾನು. ಇದರಲ್ಲಿ ಏನಂತಂದ್ರೆ ರೈತರು ಈ ತರ ಕೆಲಸ ಮಾಡುವಾಗ ಇದರಲ್ಲಿ AC ಅಂದ್ರೆ ಏರ್ ಕೂಲರ್ ಸಿಸ್ಟಮ್ ಇರುತ್ತೆ, ಗಾಳಿ ತಣ್ಣನೆ ಗಾಳಿ ಬರುತ್ತೆ. ಅಂದ್ರೆ ಸೊ ಈ ತರ ನೀವು ಬಿಸಿಲಲ್ಲಿ ಕೆಲಸ ಮಾಡುವಾಗ ಆರಾಮಾಗಿ ನೀವು ಫೀಲ್ ಮಾಡ್ಕೋಬಹುದು. ಇದರಲ್ಲಿ AC system ಇದೆ. ಆಮೇಲೆ ಅಡ್ವಾನ್ಸ್ ಟೆಕ್ನಾಲಜಿ ಇರೋದ್ರಿಂದ ಆರಾಮಾಗಿ ಜೀರೋ ವೈಬ್ರೇಷನ್ ಅಲ್ಲಿ ಏನಂತಂದ್ರೆ ಕೆಲಸ ಮಾಡುತ್ತೆ. ಹಾಯ್ ಸರ್, ನಮಸ್ತೆ, ಹೇಗಿದ್ದೀರಾ?
ನಮಸ್ತೆ ಸರ್, ಆರಾಮ್ ಸರ್, ನೀವು?
ನಾ ಸೂಪರ್ ಆಗಿದ್ದೀನಿ. ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಸರ್.
ಸರ್ ನನ್ನ ಹೆಸರು ಬಂದ್ಬಿಟ್ಟು ಮೋಕ್ಷಿತ್ ಅಂತ. ನಮ್ದು ಶಾಪ್ ಬಂದ್ಬಿಟ್ಟು ಕಡೂರು ಸಿದ್ದೇಶ್ವರ ಅಗ್ರಿ ಸ್ಪೇರ್ಸ್, ತುರುನಹಳ್ಳಿ ರೋಡು, ಉಳ್ಕಿಂಕಲ್ ಇರೋದು.
ಓಕೆ,
ಇವಾಗ ನಾವು ಎಲ್ಲಾ ತರದ ಪವರ್ ವೀಡರ್ನು ನಾವು ಎಲ್ಲಾ ತರದನ್ನು ರಿವ್ಯೂ ಮಾಡಿದೀವಿ. ಹೊಸ ಒಂದು power weeder ತಗೊಂಡ್ಬಂದಿದೀವಿ.
ಹೊಸ ಮಾಡಲ್.
ಇದ್ರ ಹೆಸರು ಚೇತಕ್ ಅಂತ ಸರ್.
ಓಕೆ
ಇದು ನೆಕ್ಸ್ಟ್ ಏನೇನ್ ಯೂಸ್ ಆಗುತ್ತೆ, ಯಾವ ವೀಡ್ರು ಯಾವ ತರ ವೀಡ್ರು ಅಂತ ಇದನ್ನ ತಿಳಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಚೇತಕ್ ಅಂತ ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ನಾವು ಲಾಂಚ್ ಮಾಡ್ತಾ ಇದೀವಿ. ಇದು ಬಂದ್ಬಿಟ್ಟು 7.5 HP Rato engine ಆಗಿರುತ್ತೆ.
ಓಕೆ ಓಕೆ
ಬಿಗ್ ಗೇರ್ ಬಾಕ್ಸ್ ಬರುತ್ತೆ. ನೀವು ನೋಡ್ಬೋದು, ಇದ್ರ ಸ್ಪೆಷಲ್ ಏನಂದ್ರೆ ಎಲ್ಲಾ ತರದ ವೀಡರ್ ತರ ಈ ವೀಡರ್ ಅಲ್ಲ, ಇದೊಂಥರ ಸ್ಪೆಷಲ್ ವೀಡರ್. ನಮ್ ರೈತರ ಹತ್ರ ಫೀಡ್ಬ್ಯಾಕ್ ತಗೊಂಡ್ಬಿಟ್ಟು ಆ ತರ ಈ ತರ ವಿಡಿಯೋ ಇದು ವೀಡರ್ ಮಾಡ್ಸಿದೀವಿ ಸರ್ ನಾವು.
ಓಕೆ, ಯಾವ ತರ ಇದೆ, ಏನೇನು ಸ್ಪೆಸಿಫಿಕೇಶನ್ ಇದೆ ತಿಳಿಸ್ಕೊಡಿ ಸರ್.
ಸರ್ ಇದು ಬಂದ್ಬಿಟ್ಟು ಫಸ್ಟ್ ನೀವು ನೋಡ್ಬೋದು ಸರ್, ಸ್ಟಾರ್ಟಿಂಗ್ ಟೈರ್ ಇಂದಾನೆ ಬಂದ್ಬಿಡ್ತೀನಿ. ATV tyre sir ಇದು. ಎಷ್ಟು ಅಗಲ ಇದೆ ನೀವು ನೋಡ್ಬೋದು ಸರ್ ಇದು.
ಹೌದು ಸರ್, ಏನಿದು ಬುಲೆಟ್ ಬೈಕ್ ಇದ್ದಂಗಿದೆ.
ಹೌದೌದೌದು, ಬುಲೆಟ್ ಬೈಕ್ ಇಂತ ಅಗಲ ಬರುತ್ತೆ ಇದು ಟೈರ್. ATV tyre sir ಇದು.
ಓಕೆ
ಗೇಜ್ ವೀಲು ಸಪೋರ್ಟ್ ಆಗ್ಲಿಲ್ಲ, ಇದು ಎಲ್ಲ ಎಲ್ಲ ಜಾಸ್ತಿ ಗೇಜ್ ವೀಲ್ ಅವಶ್ಯಕತೆ ಇರಲ್ಲ ಇದಕ್ಕೆ.
ಓಕೆ
ಇದು ಬಂದ್ಬಿಟ್ಟು ಟೈರ್ ಅಲ್ಲೇ ನೀವು ಮುಕ್ಕಾಲ್ ಭಾಗ ಕೆಲಸ ಮಾಡ್ಕೊಬಹುದು, ಒಂದು ಪ್ಲಸ್ ಪಾಯಿಂಟ್ ಸರ್ ಇದ್ರಲ್ಲಿ.
ಓಕೆ,
ನೆಕ್ಸ್ಟ್ ಬಂದ್ಬಿಟ್ಟು ಫ್ರಂಟ್ ಹೆಡ್ ಲೈಟ್ ನೋಡ್ಬೋದು ನೀವು.
ಹೌದು,
ಹೆಡ್ ಲೈಟ್ ನೋಡ್ಬೋದು, big gear box sir, big gear box.
gear box.
ಎಲ್ಲಕ್ಕಿಂತ ಸ್ಪೆಷಲ್ ಏನಂತಂದ್ರೆ ನೀವು ಎಲ್ಲಾ ವೀಡ್ರಲ್ಲೂ ನೀವು ಮಿಷಿನ್ ಎಷ್ಟು ಓಡಿದೆ, ಎಷ್ಟು ಇದಾಗಿದೆ, ಆಯಿಲ್ ಚೇಂಜ್ ಮಾಡಕ್ಕೆ ಎಲ್ಲಾದ್ರೂ ನೀವು ಫಸ್ಟ್ ನೀವು ತಿಳ್ಕೊಬೇಕು, ಅಂದ್ರೆ ಅಂದಾಜಲ್ಲಿ ಇದ್ ಮಾಡ್ಕೋಬೇಕು.
ಹೌದು.
ಈ ವೀಡರ್ ಅಲ್ಲಿ ಆತರ ಅಲ್ಲ ಸರ್, ಇದ್ರಲ್ಲಿ RPM meter ಕೂಡ ಇದೆ. RPM meter ಕೂಡ ಇದೆ ಸರ್.
okay, ಏನ್ ಸರ್ ಇದು ಮುಂದ್ಗಡೆ ಬೈಕ್ ಇದೆ, LED light ಅಲ್ಲಿನೇ ಇದೆ.
ಇದು ಫ್ರಂಟ್ LED headlight sir ಇದು. ಇದಲ್ದಲ್ಲ ಇದ್ರಲ್ಲಿ ಎರಡು ಹೆಡ್ಲೈಟ್ ಕೊಡ್ತಾ ಇದೀವಿ. ಇದು ಹೆವಿ ಹೆಡ್ಲೈಟ್ ಸರ್ ಇದು. Heavy headlights.
Okay
Next ಬಂದ್ಬಿಟ್ಟು ಇದು 360 ಡಿಗ್ರಿ ಕೂಡ ರೊಟೇಟ್ ಆಗುತ್ತೆ ಇದು.
okay
360 degree ಕೂಡ ರೊಟೇಟ್ ಆಗುತ್ತೆ ಇದು.
okay okay
sir next ಇಲ್ಲಿ ನೋಡ್ಬೋದು ನೀವು, ಇದ್ರಲ್ಲಿ RPM metre ಕೂಡ ಇದೆ ಇದರಲ್ಲಿ.
okay.
RPM meter. Next ನಮ್ಮ ರೈತರಿಗೆ ಸೆಕೆ ಆಯ್ತು, ಬಿಸಿಲಲ್ಲಿ ಏನಾದ್ರೆ cooling fan system, AC system ಕೂಡ ಇದೆ ಇದರಲ್ಲಿ.
Cooling fan, AC system ಆರಾಮಾಗಿ ಬಿಸಿಲಲ್ಲಿ ಕೆಲಸ ಮಾಡುವಾಗ ಎದುರುಗಡೆ ಗಾಳಿ ಬರುತ್ತೆ.
ಹೌದು, AC system ಕೂಡ. ಹೌದು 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 ಸರ್, ಹೌದು.
Okay
ಬಿಸಿಲಲ್ಲಿ ಕೆಲಸ ಮಾಡೋದು ಇದ್ರಲ್ಲಿ ಗಾಳಿ ಬರುತ್ತೆ, ಆರಾಮಾಗಿ ತೊಂದರೆ ಇಲ್ದಂಗೆ. Next water bottle holder ಕೊಟ್ಟಿದೀವಿ, water bottle ಇಟ್ಕೋಬಹುದು.
okay okay okay
ಮತ್ತೆ ಒಂದು ಅಂಬ್ರಲಾ, ಹ್ಯಾಂಡ್ ಗ್ಲೌಸ್ ಮತ್ತೆ ಹ್ಯಾಟ್ ಕೂಡ ಕೊಡ್ತಾ ಇದೀವಿ ಸರ್ ನಮ್ಮ ರೈತರಿಗೆ.
okay. A to Z ಅವರಿಗೆ.
A to Z 32 bladers, heavy rotavator plus ಒಂದು ಸಿಂಗಲ್ ನೇಗ್ಲು ಕೊಡ್ತೀವಿ ಸರ್.
okay, ಒಂದ್ ಸಿಂಗಲ್ ನೇಗಿಲು.
ಹೌದು ಸರ್.
ಓಕೆ
ಪರ್ಫಾರ್ಮೆನ್ಸ್ ವೈಸ್ ಎರಡು power weeder ಮಾಡೋ ಕೆಲಸ ಇದು ಒಂದೇ ಮಾಡುತ್ತೆ ಸರ್.
ಓಕೆ, ಇದೊಂದೇ power weeder ಮಾಡುತ್ತೆ ಎರಡು ಮಾಡ.
ಇದೊಂದೇ power weeder, advance technology sir ಇದು. ಪೂರ್ತಿ ಅಡ್ವಾನ್ಸ್, ಮೈ ಕೈ ನೋವಾಗಲ್ಲ, ಎಲ್ಲದು ಪ್ರತಿ ಒಂದು ಇದ್ರಲ್ಲಿ ಇದೆ ಸರ್.
ಓಕೆ,
ಯಾವ ವೈಬ್ರೇಷನ್ ಜೀರೋ ವೈಬ್ರೇಷನ್ ಸರ್ ಇದು.
ವೈಬ್ರೇಷನ್ ಗಿಬ್ರೇಷನ್ ಆದ್ರೆ ಏನಾಗಲ್ಲ. Okay, zero vibration.
ಹೌದು ಸರ್, ಜೀರೋ ವೈಬ್ರೇಷನ್ ಬರುತ್ತೆ.
ಮತ್ತೆ ಕೂಲಿಂಗ್ ಫ್ಯಾನ್ ಇದೆ.
ಕೂಲಿಂಗ್ ಫ್ಯಾನ್ ಇದೆ, RPM metre ಕೂಡ ಇದೆ. ರೈತರು ಮಿಷಿನ್ ಎಷ್ಟು ಹೊಡಿತಿ, ಆಯಿಲ್ ಚೇಂಜ್ ಮಾಡ್ಕೋಬೇಕು, ಅದು ಇದು ತಲೆ ಬಿಸಿನೇ ಇರಲ್ಲ, ಎಲ್ಲ ನಿಮಗೆ ಮೀಟರ್ ಅಲ್ಲೇ ತೋರಿಸ್ಬಿಡುತ್ತೆ ಸರ್. ನೋಡಬಹುದು ಇವಾಗ ಹೆವಿ ಫೋಕಸ್ LED headlight ಕೂಡ ಇದೆ. ನೀವು ಫ್ರಂಟ್ ನೋಡಬಹುದು, ಫ್ರಂಟ್ ಹೆಡ್ಲೈಟ್ಸ್ ಇದೆ.
ಓಕೆ
ನೆಕ್ಸ್ಟ್ ಬನ್ನಿ ಸರ್, ನೋಡಿ sir, RPM meter 000 on ಆಗಿದೆ.
okay, metre.
ಇವಾಗ ನೀವು ಮಿಷಿನ್ ರನ್ ಆಗ್ಬೇಕಾದ್ರೆ ಈ ಮೀಟರ್ ಕೂಡ ರನ್ ಆಗುತ್ತೆ.
ಓಕೆ,
ನೋಡ್ಬೋದು ಸರ್, ನೀವು ಸುತ್ತು ಗಾಳಿ ನೋಡಿ ಸರ್.
ಓ ಹೋ, ತಣ್ಣಗೆ AC ತರ ಬರ್ತಾ ಇದೆ ವೀಕ್ಷಕರೇ.
ಹೌದು ಸರ್, ಗಾಳಿ ನೋಡ್ಬೋದು ಸರ್, ಗಾಳಿ ನೋಡ್ಬೋದು ನೀವು
ಓಕೆ ಓಕೆ, ಹಾ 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 ಹಾ,
ಸರ್. ಈ ತರ ತಣ್ಣು ಗಾಳಿ ಬಂದು ಆರಾಮಾಗಿ ರೈತರು ಕೆಲಸ ಮಾಡ್ಕೊಬಹುದು.
ಒಂಥರ ಎಸಿನೇ, mini AC ತರನೇ ಅಲ್ವಾ?
ಹೌದು ಸರ್, ಸೇಮ್ AC sir. ಹೌದು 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 ಸರ್,
ಬಿಸಿಲಲ್ಲಿ ಕೆಲಸ ಮಾಡುವಾಗ ಆರಾಮಾಗಿ AC ತರ ವರ್ಕ್ ಆಗುತ್ತೆ ಇದು.
ಹೌದು ಸರ್,
ಎರಡು power weeder ಮಾಡೋದು ಇದು ಒಂದೇ ಮಾಡುತ್ತೆ ಅಂತ ಹೇಳಿದ್ರಿ.
ಒಂದೇ ಮಾಡುತ್ತೆ. ಹೌದು ಸರ್, ಇದು ಬಂದ್ಬಿಟ್ಟು ಸ್ಪೆಷಲ್ ಗದ್ದೆ, ಕೆಂಪು ನೆಲ, ಕಪ್ಪು ನೆಲ, ಅಡಿಕೆ, ತೆಂಗು, ತರಕಾರಿ ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಯೂಸ್ ಆಗುತ್ತೆ ಸರ್.
ಎಲ್ಲೆಲ್ಲಿ ಇದನ್ನ ಬಳಕೆ ಮಾಡ್ಬೋದು, ಯಾವ ಟೈಪ್ಗೆ? ಓಕೆ,
ಇದು ಪ್ರತಿಯೊಂದಕ್ಕೂ ಯೂಸ್ ಮಾಡ್ಬೋದು ಸರ್.
ಪ್ರತಿಯೊಂದರಲ್ಲೂ ಯೂಸ್ ಮಾಡ್ಕೋಬೋದಲ್ವಾ? ಓಕೆ
ಕರ್ನಾಟಕದಲ್ಲಿ ಅತಿ ಕಡಿಮೆ ಬೆಲೆಗೆ ಕೊಡ್ತಾ ಇದೀವಿ. ಬೇಗ ಬುಕಿಂಗ್ ಸ್ಟಾರ್ಟ್ ಆಗಿದೆ, ಬುಕಿಂಗ್ ಮಾಡ್ಕೋಬಹುದು ಸರ್.
ಓಕೆ ಸರ್, ಇನ್ನೊಂದೇನಂತಂದ್ರೆ ಇದಕ್ಕೆ ಎಲ್ಲ ಟೈಪ್ ಅಟ್ಯಾಚ್ಮೆಂಟ್.
ಎಲ್ಲಾ ಟೈಪ್ಸ್ ಅಟ್ಯಾಚ್ಮೆಂಟ್ಸ್ ಹಾಕೋಬಹುದು.
Okay,
All over Karnataka free delivery ಇರುತ್ತೆ sir, free delivery sir.
free delivery. Attachment ಮಾತ್ರ ಸಿಗುತ್ತಾ?
ಅಟ್ಯಾಚ್ಮೆಂಟ್ ಪ್ರತಿಯೊಂದು ನಮ್ಮ ಹತ್ರನೇ ಸಿಕ್ಬಿಡುತ್ತೆ ಸರ್, ಎಲ್ಲದೂ ಸಿಗುತ್ತೆ ಸರ್.
ಎಲ್ಲಾನು ಸಿಗುತ್ತೆ. ಫ್ರೀ ಡೆಲಿವರಿ ಕರ್ನಾಟಕದಲ್ಲಿ.
ಫ್ರೀ ಡೆಲಿವರಿ ಕರ್ನಾಟಕದಲ್ಲಿ.
ಹೊಸ ಮಾಡಲ್ ಏನಿದೆ ಸರ್ ಇದ್ರ ಬೆಸ್ಟ್ ಪ್ರೈಸ್?
ಬೆಸ್ಟ್ ಪ್ರೈಸ್ ಬಂದ್ಬಿಟ್ಟು ಜಸ್ಟ್ ನೀವೆಲ್ಲ ತಿಳ್ಕೊಂಡಿರ್ಬೋದು 50, 55,000, 60,000 ಅಂತ. ಬರೀ ಇದು 43,500 ಸರ್, ಬರೀ 43,500 sir.
ಬರೀ 43,500. Free delivery.
Free delivery sir.
Okay, warranty guarantee ಎಲ್ಲಾನು ಒಂದು ವರ್ಷ ಕೊಡ್ತೀರಿ.
1 year engine warranty sir, 1 ವರ್ಷ ಇಂಜಿನ್ ವಾರಂಟಿ ಸರ್. ರ್ಯಾಟೋ ಇಂಜಿನ್ ಇದು,
ಓಕೆ, ರಾಟೋ ಇಂಜನ್ ಏನ್ ತೊಂದರೆ ಇಲ್ಲ ರೈತರಿಗೆ ಆರಾಮಾಗಿ.
ಏನ್ ತೊಂದ್ರೆ ಇಲ್ಲ ಸರ್. ರೈತರು ಅಡ್ವಾನ್ಸ್ ಟೆಕ್ನಾಲಜಿ power weeder ತಂದಿದೀವಿ ಸರ್.
ರೈತರದ್ದು ಫೀಡ್ಬ್ಯಾಕ್ ಯಾವ ತರ ಇದೆ ಸರ್ ಇದ್ರದ್ದು?
ಸರ್ ರೈತರು ಇದು 3-4 ತಗೊಂಡೋಗಿದ್ದಾರೆ. ಅವ್ರು ಮತ್ತೆ ಅವ್ರ ಸ್ನೇಹಿತರಿಗೆ ಪಕ್ಕದಲ್ಲಿ ಇರೋರೆಲ್ಲ ಕೇಳ್ತಿದ್ದಾರೆ. ತುಂಬಾ ಚೆನ್ನಾಗಿ ಫೀಡ್ಬ್ಯಾಕ್ ಇದೆ. ಅಡ್ವಾನ್ಸ್ ಟೆಕ್ನಾಲಜಿ, ವೈಬ್ರೇಷನ್ ಆಗಲ್ಲ, ಆರಾಮಾಗಿ ಕೆಲಸ ಮಾಡ್ಕೊಂಡ್ ಬರ್ಬೋದು. 9 HP diesel ಮಾಡೋ ಕೆಲಸ ಈ ಮಿಷಿನ್ ಮಾಡ್ತಿದೆ ಸರ್.
9 HP diesel.
ಹೌದು, 9 HP diesel ಮಾಡೋ ಕೆಲಸ ಈ power weeder ಮಾಡ್ತಾ ಇದೆ.
ಓಹೋ, ಆ ತರ ಎಲ್ಲ ಇದೆ.
ಹೌದು, ಆ ತರ ಅಡ್ವಾನ್ಸ್ ಟೆಕ್ನಾಲಜಿ ಕೊಡ್ತಿದೆ.
ಕೂಲಿಂಗ್ ಫ್ಯಾನ್, AC ಗೀಸಿ ಎಲ್ಲಾನು ಇದೆ.
ಅವು ಪ್ರತಿ ಒಂದು ಸರ್, ಯಾವ್ದಕ್ಕೂ ಕೊರತೆ ಇಲ್ಲ. ATV tyres ಕೂಡ ನೋಡ್ಬೋದು.
Okay
9 HP ಗಿಂತ ಹೆವಿ ಟೈರ್ಸ್ ಕೊಟ್ಟಿದೀವಿ ಇದಕ್ಕೆ. 2 tyre ಆಗಿರುತ್ತೆ, 360 ಮತ್ತೆ ಬಿಲ್ಡ್ ಕ್ವಾಲಿಟಿ ನೋಡ್ಬೋದು ಸರ್ ಇದ್ರಲ್ಲಿ.
okay okay, ಅಲ್ವಾ?
ಹೆವಿ ಬಿಲ್ಡ್ ಕ್ವಾಲಿಟಿ ಕೊಟ್ಟಿದೀವಿ ಸರ್ ಇದ್ರಲ್ಲಿ.
A to Z ಎಲ್ಲ ಏನ್ performance wise ಏನ್ ತೊಂದರೆ ಇಲ್ಲ, ಆರಾಮಾಗಿ ರೈತರು ಬಳಕೆ ಮಾಡಬಹುದು.
A to Z ತೊಂದ್ರೆ ಇಲ್ಲ ಸರ್. ಹೌದು, ಯಾವ ಜಮೀನಾದ್ರೂ ಆಗುತ್ತೆ ಸರ್.
ಯಾವ ಜಮೀನಲ್ಲಾದ್ರೂ ಬಳಕೆ ಮಾಡಬಹುದು. ಪೆಟ್ರೋಲ್ ಇಂಜಿನ್ ಅಂತ ಹೇಳಿದ್ರೆ ಮೈಲೇಜ್ ವೈಸ್ ಯಾವ ತರ ಇದೆ?
ಸರ್, ಇದು ಮೈಲೇಜ್ ವೈಸ್ ಬಂದ್ಬಿಟ್ರೆ ಇದಕ್ಕೆ ಹಾಕಿರೋದು ಜಪಾನ್ ಕಾರ್ಪೆಟ್ ಸರ್. 1 ಲೀಟರ್ಗೆ 1.5 ಗಂಟೆ ಮೈಲೇಜ್ ಬರುತ್ತೆ sir.
ಓಕೆ Okay,
3 litre petrol tank capacity ಇರುತ್ತೆ ಸರ್ ಇದ್ರಲ್ಲಿ.
3 ಲೀಟರ್ ಇದೆ ಟ್ಯಾಂಕ್.
ಹೌದು ಸರ್, ಹೌದು. ನೆಕ್ಸ್ಟ್ ಬಂದ್ಬಿಟ್ಟು ಈಸಿ ರೀಕಲ್ ಸ್ಟಾರ್ಟ್ ಸರ್.
ಓಕೆ
ಒಂದ್ ಕಿಕ್ ಅಲ್ಲೇ ಸ್ಟಾರ್ಟ್ ಆಗುತ್ತೆ ನಿಮಗೆ.
ಓಕೆ
ಜಾಸ್ತಿ ಎಳಿಬೇಕು, ಹೆವಿ ಗಿವಿ ಏನಿಲ್ಲ.
ಓಕೆ, ಇಲ್ಲಿಂದ ರೊಟೇಟ್ ಆಗುತ್ತೆ.
360 degree rotatable, big gear box.
ಇದು ಲೂಸ್ ಮಾಡ್ತಿದ್ದು.
ಇಲ್ಲ ಇಲ್ಲ, ಹೈಟ್ ಸರ್. ಈಗ ಎಲ್ಲಾ ವೀಡರ್ ಎಲ್ಲ ಹೈಟ್ ಡೌನ್ ಅಡ್ಜಸ್ಟ್ಮೆಂಟ್ ಇತ್ತು.
ಓಕೆ
ಇದರಲ್ಲಿ height down plus 360 degree rotate ಮಾಡ್ಕೋಬಹುದು ಸರ್.
ಓಕೆ, ಇದು ಲೂಸ್ ಮಾಡ್ಕೊಂಡು ಆಟೋಮೆಟಿಕ್ ರೊಟೇಟ್ ಆಗುತ್ತೆ ಇದು.
ಹೌದೌದು, ಆಟೋಮೆಟಿಕ್ ರೊಟೇಟ್ ಆಗುತ್ತೆ ಇದ್ರಲ್ಲಿ.
ಓಕೆ, ಯಾವ ತರ ಬೇಕಾದ್ರೆ ಮಾಡ್ಕೋಬಹುದು.
ಯಾವ ತರ ಬೇಕಾದ್ರೂ ಮಾಡ್ಕೋಬಹುದು ಸರ್.
ಮತ್ತೆ AC ಬೇಕಾದ್ರೆ ಇದೆ ಇಲ್ಲಿ, ಆರಾಮಾಗಿ ಅವರು ಕೆಲಸ ಮಾಡ್ಬೋದಲ್ವಾ?
AC ಇದೆ ಸರ್. ಹೌದು ಹೌದು ಸರ್, ಕರ್ನಾಟಕದಲ್ಲೇ ಫಸ್ಟ್ ಟೈಮ್ ಕೊಡ್ತಾ ಇದೀವಿ ಸರ್ ನಮ್ಮ ರೈತರಿಗೆ ಅಂತ.
ಮೊಟ್ಟ ಮೊದಲ power weeder ಅನ್ಕೋತೀನಿ AC ಇರೋದು. ಓಕೆ ಓಕೆ
ಸರ್, ಇದು ಬಂದ್ಬಿಟ್ಟು ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು ಇವಾಗ ಹೊರಗಡೆ ಎಲ್ಲ, ಈ ಕರ್ನಾಟಕದಲ್ಲಿ ಎಲ್ಲೂ ಇಲ್ಲ. ಮಾರ್ಕೆಟ್ ಪ್ರೈಸ್ ಬಂದ್ಬಿಟ್ಟು 55,000 ಇದೆ ಸರ್.
ಓಕೆ,
ಇದು ಸೀಮಿತ ಆಫರ್ ಸರ್, ಜಾಸ್ತಿ ದಿವಸ ಇರಲ್ಲ. ಬೇಗ ಬೇಗ ಬುಕಿಂಗ್ ಮಾಡ್ಕೋಬೇಕು. 43.5ಗೆ ಕೊಡ್ತಾ ಇದೀವಿ ಸರ್ ಇವಾಗ.
ಬನ್ನಿ 43ವರೆಗೆ free delivery.
ಬರೀ 43.5ಗೆ free delivery ಕೊಡ್ತಾ ಇದೀವಿ.
Okay
next ಇದು ರೇಟ್ ಬಂದ್ಬಿಟ್ಟು ಜಂಪ್ ಆಗುತ್ತೆ, 55,000 ಮೇಲೆ ಆಗುತ್ತೆ. ಆದಷ್ಟು ಬೇಗ ಬೇಗ ನಮ್ಮ ರೈತರು ಬುಕ್ ಮಾಡ್ಕೊಳ್ಳಿ ಅಂತ ನಾನು ಹೇಳ್ತಾ ಇದೀನಿ sir.
okay sir, thank you, ನಮಸ್ತೆ.
ನಮಸ್ತೆ ಸರ್, thank you.